ಕಣ್ಣೀರು ಹಾಕಿದ ನಟ punith rajkumar. ಎಸ್, ಮಲ್ಯ ಆಸ್ಪತ್ರೆಗೆ ನಟ punith rajkumar ಭೇಟಿ ನೀಡಿದ್ರು. ನಂತರ vidhwath ಆರೋಗ್ಯವನ್ನ punith rajkumar ವಿಚಾರಣೆ ಮಾಡಿದ್ರು. vidhwath ಸ್ಥಿತಿಯನ್ನ ನೋಡಿ punith rajkumar ಕಣ್ಣೀರನ್ನ ಹಾಕಿದ್ರು. ಹಲ್ಲೆಗೊಳಗಾಗಿರುವಂತಹ vidhwath punith ಫ್ಯಾಮಿಲಿಯ ಫ್ರೆಂಡ್ ಆಗಿರ್ತಾರೆ. ಏನು vidhwath ನನ್ನ ತಮ್ಮನ ಹಾಗೆ, ಆತನನ್ನ ನಾನು ಚಿಕ್ಕವನಿಂದ ನೋಡ್ಕೊಂಡು ಬಂದಿದ್ದೀನಿ. ಕಾನೂನ್ಗಿಂತ ಯಾರು ದೊಡ್ಡವರಲ್ಲ, ಹೆಚ್ಚಲ್ಲ ಕಡಿಮೆ ಅಲ್ಲ, ಕಾನೂನು ಪ್ರಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ನಟ punith rajkumar ಹೇಳಿಕೆ ಕೊಟ್ಟಿದ್ದಾರೆ.
ಇವನು ನನ್ನ ತಮ್ಮನ ಥರನೇ, ನನ್ನ ಮಗನ ಥರನೇ. ಏಯ್, ಮೊಬೈಲ್ ತೆಗೆಯಣ. ಆಗಬಾರ್ದು, ಹಾಗೆ ಇರಬೇಕು. ಯಾರು ಯಾರು ದೊಡ್ಡವರಲ್ಲ, ನಮಗೆ ನಾವೇ ದೊಡ್ಡವರು.
ಅಣ್ಣ, ಮೊಬೈಲ್ ತೆಗಿಯೋಣ.
ಒಳ್ಳೆ ಕನ್ನಡಿಗರಾಗ್ಬೇಕು. ಇವನು ನನ್ನ ತಮ್ಮನ ಥರನೇ, ನನ್ನ ಮಗನ ಥರನೇ.
ಏಯ್, ಮೊಬೈಲ್ ತೆಗಿಯೋಣ.
ಆಗಬಾರ್ದು, ಹಾಗೆ ಇರಬೇಕು. ಯಾರು ಯಾರು ದೊಡ್ಡವರಲ್ಲ, ನಮಗೆ ನಾವೇ ದೊಡ್ಡವರು.
ಅಣ್ಣ, ಮೊಬೈಲ್ ತೆಗಿಯೋಣ.
ಒಳ್ಳೆ ಕನ್ನಡಿಗರಾಗ್ಬೇಕು. ಇವನು ನನ್ನ ತಮ್ಮನ ಥರನೇ, ನನ್ನ ಮಗನ ಥರನೇ.
ಏಯ್, ಮೊಬೈಲ್ ತೆಗಿಯೋಣ.
ಆಗಬಾರ್ದು, ಹಾಗೆ ಇರಬೇಕು. ಯಾರು ಯಾರು ದೊಡ್ಡವರಲ್ಲ, ನಮಗೆ ನಾವೇ ದೊಡ್ಡವರು.
ಅಣ್ಣ, ಮೊಬೈಲ್ ತೆಗಿಯೋಣ.
ಒಳ್ಳೆ ಕನ್ನಡಿಗರಾಗ್ಬೇಕು. ಇವನು ನನ್ನ ತಮ್ಮನ ಥರನೇ, ನನ್ನ ಮಗನ ಥರನೇ.
ಏಯ್, ಮೊಬೈಲ್ ತೆಗಿಯೋಣ.
ಸೊ ಏನು ಮಲ್ಯ ಆಸ್ಪತ್ರೆಗೆ ಬಂದು ವಿದ್ವತ್ನ ಸ್ಥಿತಿಯನ್ನ ನೋಡಿ ನಟ punith rajkumar ಅವರು ಇವತ್ತು ಮಾಧ್ಯಮಗಳ ಎದುರು ಕಣ್ಣೀರನ್ನ ಹಾಕ್ತಾ ಇದ್ರು. ಮಲ್ಯ ಆಸ್ಪತ್ರೆಗೆ ನಟ punith rajkumar ಭೇಟಿ ಕೊಟ್ಟು ವಿದ್ವತ್ನ ಆರೋಗ್ಯ ಹೇಗಿದೆ ಅಂತ ಡಾಕ್ಟರ್ಸ್ ಬಳಿ ವಿಚಾರಿಸಿದ್ದಾರೆ punith rajkumar. ಇನ್ನು vidhwath ಸ್ಥಿತಿ ನೋಡಿ ಕಣ್ಣೀರನ್ನ ಹಾಕ್ತಾ ಇದ್ರು punith rajkumar ಅವರು. ಹಲ್ಲೆಗೊಳಗಾಗಿರುವಂತಹ vidhwath ಏನಿದ್ದಾರೆ, ಇವರು ಪುನೀತ್ ಫ್ಯಾಮಿಲಿಯ ಅಥವಾ punith rajkumar ಫ್ಯಾಮಿಲಿಯ ಫ್ರೆಂಡ್ ಆಗಿರ್ತಾರೆ. ನಂತರ ಅವರೊಂದಷ್ಟು ಮಾತುಗಳನ್ನ ಹೇಳ್ತಾರೆ. vidhwath ನನ್ನ ತಮ್ಮ ಇದ್ದ ಹಾಗೆ, ನನ್ನ ತಮ್ಮನ ಹಾಗೆ ಆತ, ಆತನನ್ನ ನಾನು ಚಿಕ್ಕವನಿಂದ ಕೂಡ ನೋಡ್ಕೊಂಡು ಬಂದಿದ್ದೀನಿ. ನಂತರ ಕಾನೂನುಗಿಂತ ಯಾರು ಕೂಡ ದೊಡ್ಡವರಲ್ಲ, ಯಾರು ಹೆಚ್ಚು ಕಡಿಮೆ ಅನ್ನೋದಿಲ್ಲ, ಎಲ್ಲರೂ ಕೂಡ ಸಮಾನರು. ಕಾನೂನು ಪ್ರಕಾರ ತಪ್ಪಿತಸ್ಥರಿಗೆ ಯಾವ ರೀತಿಯಾಗಿ ಶಿಕ್ಷೆ ಆಗ್ಬೇಕು ಅದೇ ರೀತಿಯಾಗಿ ಈ ವಿಷಯದಲ್ಲೂ ಕೂಡ ಶಿಕ್ಷೆ ಆಗ್ಬೇಕು ಅನ್ನುವಂತಹ ಮಾತನ್ನ ನಟ punith rajkumar ಅವರು ಮಾಧ್ಯಮಗಳ ಎದುರು ಕೊಟ್ಟರು.